ಗುಂಗುರು ಕೂದಲನ್ನ ಬಾಚೋದು ಬಹಳ ದೊಡ್ಡ ಸಮಸ್ಯೆ. ಕೂದಲು ಒಂದಕ್ಕೊಂದು ಅಂಟ್ಕೊಂಡು ಸಿಕ್ಕಾಗಿರುತ್ತೆ. ನಾವು ಅದನ್ನ ಸಿಕ್ ಬಿಡ್ಸಕ್ಕೆ ಜೋರಾಗಿ ಬಾಚಣಿಗೆಯಿಂದ ಎಳೆದಾಗ ಕೂದಲಿನ ಬುಡ ಸಡಿಲಗೊಳ್ಳುತ್ತೆ, ಮತ್ತೆ ಕೂದಲು ಕಿತ್ಕೊಂಡು ಬರುತ್ತೆ. ಮತ್ತೆ ಕೂದಲಿನ ಕೆಟಾಜನ್ ಫೇಸಲ್ಲಿ ಕೂಡ ಕೂದಲು ಕಿತ್ಕೊಂಡು ಬರೋದ್ರಿಂದ ಪ್ರತಿದಿನ ನಾವು ಹೀಗೆ ತಲೆ ಬಾಚುವಾಗ ಕೂದಲು ಕಿತ್ಕೊಂಡು ಬರ್ತಾ ಇದ್ರೆ ದಿನೇ ದಿನೇ ಕೂದಲು ಉದುರುತ್ತಾ ಬರುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಕರ್ಲಿ ಹೇರ್ ಇರೋರು ಅಂದರೆ ಗುಂಗುರು ಕೂದಲು ಇರೋರು ಯಾವ ರೀತಿ ತಲೆನ ಬಾಚಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಗುಂಗುರು ಕೂದಲು ಇರೋರು ನಿಮ್ಮ ತಲೆ ಬಾಚುವಾಗ ಆಗುವಂತಹ ಸಮಸ್ಯೆಯಿಂದ ನೀವು ಹೊರಗೆ ಬರ್ಬೋದು. ನಾವು ಕರ್ಲಿ ಹೇರ್ನ ಹೇಗೆ ಮ್ಯಾನೇಜ್ ಮಾಡೋದಪ್ಪ ಅಂದರೆ ಚೂಸ್ the right tool. ಅಂದರೆ ನಾವು ಕರ್ಲಿ ಹೇರ್ನ ಬಾಚೋಕ್ಕೆ ಸರಿಯಾದ ಬಾಚಣಿಗೆನ ಚೂಸ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಬಾಚಣಿಗೆಯ ಹಲ್ಲುಗಳ ಮಧ್ಯೆ ಜಾಸ್ತಿ ಜಾಗ ಇರುವಂತಹ ಬಾಚಣಿಗೆನ ಚೂಸ್ ಮಾಡ್ಕೊಳ್ಬೇಕು. ಮತ್ತು ಡಿಟ್ಯಾಂಗ್ಲಿಂಗ್ ಬ್ರಷ್ ಅಂತ ಬರುತ್ತೆ, ಅಂತಹ ಒಂದು ಬ್ರಷ್ನ ನಾವು ಯೂಸ್ ಮಾಡಿಕೊಂಡು ನಮ್ಮ ಗುಂಗುರು ಕೂದಲಿರೋರು ಬಾಚಿದ್ರೆ ನಮಗೆ ಅನುಕೂಲ ಆಗುತ್ತೆ. ಹಾಗೆ ಈ ವಿಡಿಯೋ ಮಧ್ಯದಲ್ಲಿ I button ಬರುತ್ತೆ, ಇಲ್ಲಿ I button ಬರುತ್ತೆ, ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ವಿಡಿಯೋ ರಿಲೇಟೆಡ್ ಆಗಿರುವಂತಹ ಇನ್ನೂ ಬೇರೆ ಇಂಪಾರ್ಟೆಂಟ್ ವಿಡಿಯೋ ಸಿಗುತ್ತೆ. ನೀವು ಐ ಬಟನ್ನ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಗುತ್ತೆ, ಅದನ್ನು ಕೂಡ ನೀವು ನೋಡಬಹುದು. ನೆಕ್ಸ್ಟ್ ಇನ್ನೊಂದು ಮೆಥಡ್ ಏನಪ್ಪಾ ಅಂದ್ರೆ ನಾವು ಲೀವ್ ಇನ್ ಕಂಡೀಷನರ್ನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಸಾಫ್ಟ್ ಆಗಿರುತ್ತೆ, ಮತ್ತೆ ಈಸಿಯಾಗಿ ಬಾಚ್ಬೋದು, ಮತ್ತೆ ಕೂದಲು ಸ್ಮೂತ್ ಆಗಿಯೂ ಕೂಡ ಇರುತ್ತೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ನಾವು ಸ್ನಾನ ಮಾಡಿ ಆದ್ಮೇಲೆ ನಮ್ಮ ಕೂದಲು ಇನ್ನು ಒದ್ದೆ ಇರುವಾಗ್ಲೇನೆ ನಮ್ಮ ಎರಡು ಕೈಗಳಿಗೂ ಒಂದ್ 2-3 ಡ್ರಾಪು ಕೊಬ್ಬರಿ ಎಣ್ಣೆನ ರಬ್ ಮಾಡಿಕೊಂಡು ಅದನ್ನ ನಮ್ಮ ಕೂದಲಿಗೆ ನೀಟಾಗಿ ಲೈಟಾಗಿ ಅಪ್ಲೈ ಮಾಡೋದ್ರಿಂದ ನಾವು ಈಸಿಯಾಗಿ ಬಾಚ್ಬೋದು, ಮತ್ತೆ ಸಿಕ್ಕಾಗಿರಲ್ಲ. ಆಮೇಲೆ ನಮ್ಮ ಕೂದಲು ಸಾಫ್ಟ್ ಆಗಿ ಸ್ಮೂತ್ ಆಗಿಯೂ ಕೂಡ ಇರುತ್ತೆ. ಸ್ಪೀಚ್ ಎಂಡಿಂಗ್ ಅಲ್ಲಿ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರೋ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಿಪ್ಸ್ನ ಹೇಳ್ತೀನಿ, ಅದನ್ನ ನೀವು ನೋಡಬಹುದು.
ನೆಕ್ಸ್ಟ್ ಸೆಕ್ಷನ್ your hair ಅಂದ್ರೆ ನಮ್ಮ ಕೂದಲನ್ನ ಪ್ರತ್ಯೇಕವಾಗಿ ಭಾಗ ಭಾಗಗಳಾಗಿ ಮಾಡಿಕೊಂಡು ಸಪ್ರೇಟ್ ಆಗಿ ಆ ಭಾಗಗಳನ್ನ ನಾವು ಬಾಚ್ತಾ ಹೋದ್ರೆ ಸಿಕ್ಕಾಗಿರುವ ಕೂದಲನ್ನ ಈಸಿಯಾಗಿ ಬಿಡಿಸ್ಬೋದು.
ನೆಕ್ಸ್ಟು ಡಿಟ್ಯಾಂಗಲ್ ಅಂದರೆ ನಮಗೆ ಜಾಸ್ತಿ curly hair ಇರೋರಿಗೆ ಕೂದಲಿನ ತುದಿಯ ಭಾಗ ಜಾಸ್ತಿ ಸಿಕ್ಕಾಗಿರುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂದರೆ ಕೂದಲನ್ನ ಎರಡು ಭಾಗ ಸಪ್ರೇಟಾಗಿ ಮಾಡಿಕೊಂಡು ಒಂದು ಕೈಯಲ್ಲಿ ಮೇಲ್ಗಡೆ ಕೂದಲನ್ನ ಭದ್ರವಾಗಿ ಹಿಡ್ಕೊಂಡು ನಿಧಾನವಾಗಿ ಕೆಳಗಿನ ಕೂದಲಲ್ಲಿ ಸಿಕ್ಕನ್ನ ಬಿಡಿಸ್ಬೇಕು. ಆವಾಗ ನಾವು ಈಸಿಯಾಗಿ ಸಿಕ್ ಬಿಡಿಸ್ಬೋದು, ಮತ್ತು ಕೂದಲಿನ ಬುಡ ಗಟ್ಟಿಯಾಗಿ ಇರುತ್ತೆ, ಸಡಿಲಗೊಳ್ಳೋದಿಲ್ಲ. ಮತ್ತೆ ಕೂದಲು ಕೂಡ ನಮಗೆ ಉದುರೋದು ಇದರಿಂದ ಕಡಿಮೆ ಆಗುತ್ತೆ. ಮತ್ತೆ ಕೂದಲಿನ ತುದಿನ ನಾವು ಡಿಟ್ಯಾಂಗಲ್ ಬ್ರಷ್ನಿಂದ ಬಾಚಬೇಕು, ಕೂದಲಿನ ಬುಡವನ್ನ ನಾವು ಎಳಿಬಾರ್ದು. ನೆಕ್ಸ್ಟು ನಾವು ಸ್ನಾನ ಮಾಡದೇ ಇರೋ ದಿನ ಕೂದಲನ್ನ ಬಾಚುವಾಗ ನಮಗೆ ಕಷ್ಟ ಆಗುತ್ತೆ ಕರ್ಲಿ ಹೇರ್ನ ಬಾಚಕ್ಕೆ, ಮತ್ತೆ ತುಂಬ ಕೂದಲು ಉದುರುತ್ತೆ. ಆವಾಗ ನಾನು ನಿಮ್ಗೊಂದು ಮೇಲ್ ಒಂದು ಮೆಥಡ್ ಹೇಳಿದೆ, ಕೊಬ್ಬರಿ ಎಣ್ಣೆ ಮತ್ತೆ ನೀರಿನ ಮೆಥಡ್, ಅದನ್ನ ನೀವು ಯೂಸ್ ಮಾಡ್ಬೋದು. ಮತ್ತೆ ಕಂಡೀಷ್ನರ್ನ ಯೂಸ್ ಮಾಡ್ಬೋದು. ಆಮೇಲೆ ಕೂದಲನ್ನ ವೆಟ್ ಮಾಡ್ಕೊಂಡು ಬಾಚೋದ್ರಿಂದ ನಿಮಗೆ ಈಸಿಯಾಗಿ ಕರ್ಲಿ ಹೇರ್ನ ಬಾಚ್ಬೋದು, ಮತ್ತೆ ಕೂದಲು ಉದ್ರಲ್ಲ, ಮತ್ತೆ ಕೂದಲಿನ ಬುಡ ಕೂಡ ಇದರಿಂದ ಸಡಿಲಗೊಳ್ಳಲ್ಲ. ನೀವು ಯೂಸ್ ಮಾಡ್ತಾ ಇರುವಂತಹ shampoo, conditioner, serum, hair mask, oil ಮತ್ತು ಕೆರಟಿನ್ ಟ್ರೀಟ್ಮೆಂಟು, ಇದರಿಂದ ಏನಾದರೂ ನಿಮ್ಮ ಕೂದಲು ಸುಕ್ಕಾಗ್ತಾ ಇದೆಯಾ ಅಂತ ಅಬ್ಸರ್ವ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೇಲೆ ಹೇಳಿದ ಯಾವುದಾದ್ರೂ ಒಂದು ಪ್ರಾಡಕ್ಟ್ಸು ನಿಮ್ಮ ಕೂದಲನ್ನ ಡ್ರೈ ಮಾಡ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಕೂದಲು ಡ್ರೈ ಆದ್ರೂ ಕೂಡ ಕೂದಲು ಕರ್ಲಿ ಹೇರ್ ಆಗುವಂತಹ ಚಾನ್ಸಸ್ಸು ತುಂಬಾನೇ ಇರುತ್ತೆ. ನೆಕ್ಸ್ಟು ಯಾವ ಕೂದಲಿಗೆ ಯಾವ ರೀತಿ ಬಾಚಣಿಗೆನ ಯೂಸ್ ಮಾಡಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಬೋರ್ ಬ್ರಿಸ್ಟಲ್ ಬ್ರಷು. ಇದು ಕರ್ಲಿ ಹೇರ್ ಇರೋರು ಈ ಬಾಚಣಿಗೆನ ಯೂಸ್ ಮಾಡಬಾರ್ದು. ಈ ಬಾಚಣಿಗೆ ಏನು ಮಾಡೋದಪ್ಪ ಅಂತಂದರೆ, ನಮ್ಮ ಕೂದಲಿನ ಬುಡದಿಂದ ಎಕ್ಸೆಸ್ ಆಯಿಲ್ನ ಕಲೆಕ್ಟ್ ಮಾಡಿಕೊಂಡು ನಾವು ಕೂದಲಿನ ಬುಡದಿಂದ ತುದಿಯವರೆಗೂ ಬಾಚ್ಕೊಂಡು ಬರ್ತೀವಲ್ಲ ಕೂದಲನ್ನ, ಅದು ಬುಡದಿಂದ ತುದಿಯವರೆಗೂ ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ಬರುತ್ತೆ. ಇದರಿಂದ ಕೂದಲಿನ ಬುಡ ಮತ್ತು ಕೂದಲಿನ ತುದಿಯವರೆಗೆ ಆಯಿಲ್ ಸ್ಪ್ರೆಡ್ ಮಾಡೋದ್ರಿಂದ ಇದು ಕರ್ಲಿ ಹೇರ್ ಇರೋರು ಈ ಬಾಚಣಿಗೆನ ಯೂಸ್ ಮಾಡದೇ ಇರೋದು ಒಳ್ಳೇದು. ನೆಕ್ಸ್ಟು ಮೀಡಿಯಂ ಬ್ರಿಸ್ಟಲ್ ಬ್ರಷ್ಷು. ಇದು ನಾರ್ಮಲ್ಲು ಮತ್ತು ಥಿಕ್ ಹೇರ್ ಇರೋರು ಇದನ್ನ ಬಳಸ್ಬೋದು. ಮತ್ತು ಇದು ಬೋರ್ ಮತ್ತು ಸಿಂಥೆಟಿಕ್ ಹಲ್ಲುಗಳನ್ನು ಹೊಂದಿರುತ್ತೆ. ಇದು ಕೂದಲು ನುಲ್ಕೊಂಡಿರುವಂಥದ್ದು ಮತ್ತು ಗಂಟಾಗಿರುವಂಥದ್ದನ್ನ ಇದು ರಿಮೂವ್ ಮಾಡುತ್ತೆ. ಮತ್ತು ಜಾಸ್ತಿ ಟ್ಯಾಂಗಲ್ ಹೇರ್ ಇರೋವಂಥವ್ರು ಇದನ್ನ ನಿಧಾನವಾಗಿ ಇದರಿಂದ ಕೂದಲನ್ನ ಬಿಡಿಸ್ಕೊಳ್ಬಹುದು. ನೆಕ್ಸ್ಟು ಮಿಕ್ಸ್ಡ್ ಬ್ರಿಸ್ಟಲ್ ಬ್ರಷ್ಷು. ಇದು ನಾರ್ಮಲ್ ಮತ್ತು ಥಿಕ್ ಹೇರ್ ಇರೋರು ಈ ಬಾಚಣಿಗೆನ ಬಳಸೋದು ಉತ್ತಮ. ಮತ್ತು ಇದು ಬೋರ್ ಆ್ಯಂಡ್ ಸಿಂಥೆಟಿಕ್ ಹಲ್ಲುಗಳನ್ನ ಹೊಂದಿರುತ್ತೆ. ಮತ್ತು ಈ ಬಾಚಣಿಗೆ ನುಲ್ಕೊಂಡಿರುವಂಥ ಕೂದಲು ಮತ್ತು ಗಂಟಾಗಿರೋವಂಥದ್ದನ್ನ ಇದು ರಿಮೂವ್ ಮಾಡುತ್ತೆ. ಮತ್ತು ಇದು ಜಾಸ್ತಿ ಟ್ಯಾಂಗಲ್ ನಾಟ್ ಇರೋರು ಇದರಿಂದ ತುಂಬ ಈಸಿಯಾಗಿ ಕೂದಲನ್ನ ಬಿಡಿಸ್ಕೊಳ್ಬೋದು. Next nylon Bristol brush. ಈ ಸಿಂಥೆಟಿಕ್ ಹಲ್ಲುಗಳು ಕೂದಲಿನ ಮಧ್ಯೆ ಈಸಿಯಾಗಿ ಜಾರೋದರಿಂದ ಕೋರ್ಸ್ ಆ್ಯಂಡ್ ಥಿಕ್ ಹೇರ್ ಇರೋರು ಈ ಬಾಚಣಿಗೆನ ಬಳಸೋದು ತುಂಬ ಒಳ್ಳೆಯದು. ಮತ್ತು ಇದು ಕೂದಲಿನ ಗಂಟುಗಳನ್ನು ಕೂಡ ಈಸಿಯಾಗಿ ಬಿಡಿಸುತ್ತೆ. Next detangler brush with flexible bristle and a curved body. ಈ ಬಾಚಣಿಗೆ ಕರ್ಲಿ ಹೇರ್ ಇರೋರಿಗೆ ತುಂಬ ಯೂಸ್ಫುಲ್ಲು. ನಾವು ಬಾಚುವಾಗ ಹಲ್ಲುಗಳು ಬಾಗುವಂತಿರಬೇಕು. ಮತ್ತು ನಾವು ಆ ಬ್ರಷ್ನ ಅಂದರೆ ನಾವು ಬಾಚಣಿಗೆ ಹ್ಯಾಂಡಲ್ನ ಇಟ್ಕೊಂಡಾಗ ಹ್ಯಾಂಡಲ್ಲು ಬೆಂಡ್ ಆಗುವಂತೆ ಇರಬೇಕು. ಇದರಿಂದ ನಾವು ಕರ್ಲಿ ಹೇರ್ನ ಬಾಚುವಾಗ ತುಂಬ ಸುಲಭವಾಗುತ್ತೆ. ಬಾಚಣಿಗೆನ ಪರ್ಚೇಸ್ ಮಾಡುವಾಗ ಹಲ್ಲುಗಳ ಮಧ್ಯೆ ಜಾಗ ಇರುವಂತಹ ಬ್ರಷ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಪ್ಲಾಸ್ಟಿಕ್ ಕ್ವಾಲಿಟಿ ತುಂಬ ಚೆನ್ನಾಗಿರೋದನ್ನ ನೋಡಿ ತಗೋಬೇಕು. ಆಮೇಲೆ ಹ್ಯಾಂಡಲ್ ಉಡ್ದಾಗಿದ್ರೆ ಒಳ್ಳೆಯದು. ಮತ್ತು ನಾವು ತಲೆನ ಬಾಚುವಾಗ ನಮಗೆ ಹ್ಯಾಂಡಲ್ಲು ಬೆಂಡಾಗಿದ್ರೆ ನಾವು ತಲೆ ಬಾಚೋಕ್ಕೆ ತುಂಬ ಸುಲಭವಾಗುತ್ತೆ. ನೆಕ್ಸ್ಟು ನಾವು ಕೂದಲು ಬಾಚುವಾಗ ಏನು ಮಾಡಬೇಕು, ಏನು ಮಾಡಬಾರ್ದು, do and don'ts ಏನು ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಹೆಂಗಸರು ಕೂದಲನ್ನ ಬಾಚುವಾಗ ಬುಡದಿಂದ ಬಾಚಬಾರ್ದು, ತುದಿಯಿಂದ ಸ್ಟೆಪ್ ಆ್ಯಂಡ್ ಸ್ಟೆಪ್ಪು ಬಾಚ್ತಾ ಬರಬೇಕು. ಪ್ರತಿದಿನ ತಲೆ ಬಾಚಬೇಕು. ಮತ್ತು ಗಂಡಸರು ತಲೆ ಬಾಚುವಾಗ ಕೂಂಬಿಟ್ಕೊಂಡು ರಿಪೀಟೆಡ್ ಆಗಿ ಬಾಚ್ತಾನೆ ಇರ್ತಾರೆ, ಹಾಗೆ ಮಾಡಬಾರ್ದು. ಹೀಗೆ ಮಾಡೋದ್ರಿಂದ ಕೂದಲಿನ ಬುಡ ಮತ್ತು ಹೇರ್ ಶರ್ಟ್ಸು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ನಾನ ಮಾಡಿದ ತಕ್ಷಣ ಕೂದಲನ್ನ ಒಣಗಿಸ್ದೆ ಬಾಚಬಾರ್ದು. ಇದರಿಂದ ಕೂದಲಿನ ತುದಿ ಒಡೆದು ಸ್ಪ್ಲಿಟ್ ಹೇರ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸ್ನಾನ ಮಾಡುವಾಗ ಕೂದಲು ಸಿಕ್ಕಾಗಿ ಗಂಟಾಗಿರುತ್ತೆ. ಕರ್ಲಿ ಹೇರ್ ಇರೋರು ಅಗಲವಾದ ದಪ್ಪವಾದ ಹಲ್ಲುಗಳಿರುವ ಬಾಚಣಿಗೆನ ಉಪಯೋಗಿಸೋದು ತುಂಬ ಒಳ್ಳೆಯದು. ನೀವು ನಿಮ್ಮ ಬಾಚಣಿಗೆನ ತೊಳೆಯೋದನ್ನ ಮರಿಬೇಡಿ. ಬಾಚಣಿಗೆನ ನೀವು ನೀರಿನಲ್ಲಿ ವಾಷಿಂಗ್ ಪೌಡ್ರು ಹಾಕಿ ನೆನೆಸ್ಬಿಟ್ಟು ಒಂದು 10 ನಿಮಿಷ ನೆನೆಸಿ, ನೆನೆಸಾದ್ಮೇಲೆ ಅದನ್ನು ಹಳೆ ಟೂತ್ ಬ್ರಷ್ ತಗೊಂಡು ಅದರಿಂದ ಅದಕ್ಕೆ ಸೋಪ್ ಹಾಕೊಂಡು ಅದರಿಂದ ಬಾಚಣಿಗೆ ಸಣ್ಣ ಹಲ್ಲುಗಳ ಮಧ್ಯೆ ಕೊಳೆ ಇರುತ್ತೆ, ಅದನ್ನೆಲ್ಲ ಆ ಹಳೆ ಟೂತ್ ಬ್ರಷಿಂದ ರಬ್ ಮಾಡಿ ನೀಟಾಗಿ ವಾಶ್ ಮಾಡಿ ಮತ್ತೆ ಬಾಚಣಿಗೆನ ಬಿಸಿಲಿನಲ್ಲಿ ಒಣಗಿಸಿ. ಇದರಿಂದ ಫಂಗಲ್ ಇನ್ಫೆಕ್ಷನ್ನು, ಡ್ಯಾಂಡ್ರಫ್ ಆಗೋದನ್ನ ನಾವು ತಡಿಬೋದು. ಮತ್ತು ಮನೆಯಲ್ಲಿ ಎಲ್ಲರೂ ಒಂದೇ ಬಾಚಣಿಗೆನ ಉಪಯೋಗಿಸ್ಬೇಡಿ, ಪ್ರತಿಯೊಬ್ಬರು ಪ್ರತ್ಯೇಕವಾದ ಬಾಚಣಿಗೆನ ಇಟ್ಕೊಳ್ಳಿ. ಇದರಿಂದ ನಾವು ಇನ್ಫೆಕ್ಷನ್ಸ್ ಆಗುವಂಥದ್ದನ್ನ ಮತ್ತೆ ಡ್ಯಾಂಡ್ರಫ್ ಆಗುವಂಥದ್ದನ್ನ ತಡಿಬಹುದು. ಇದಿಷ್ಟು ಗುಂಗುರು ಕೂದಲಿರೋರು ಯಾವ ರೀತಿ ತಲೆನ ಬಾಚಬೇಕು, ಯಾವ ಮೆಥಡ್ನ ಯೂಸ್ ಮಾಡಬೇಕು, ಮತ್ತೆ ನೀವು ಬಾಚಣಿಗೆನ ಚೂಸ್ ಮಾಡ್ಕೊಳ್ಳುವಾಗ ಯಾವ ರೀತಿಯ ಬಾಚಣಿಗೆಗಳನ್ನ ನೀವು ಚೂಸ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ದೋಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನಾನು ಆವಾಗಲೇ ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋ ಮತ್ತು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಿಪ್ಸ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಅದೇನು ಅಂದರೆ, ಬೆಟ್ಟದ ನೆಲ್ಲಿಕಾಯಿ ರಸನ ನಿಂಬೆ ರಸ ಮತ್ತು ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಸೇವಿಸೋದ್ರಿಂದ ಜೀರ್ಣಶಕ್ತಿ ಮತ್ತು ಲೈಂಗಿಕ ಶಕ್ತಿ ಎರಡು ವೃದ್ಧಿಯಾಗುತ್ತೆ.